ಎಷ್ಟೇ ದಪ್ಪ ಹೊಟ್ಟೆ ಇದ್ರೂ ಬೇಗ ಸಣ್ಣ ಆಗಬೇಕು ಅಂತ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಡಿಟಾಕ್ಸ್ ಡ್ರಿಂಕ್ನ ನೀವು ತಗೊಳ್ಳೇಬೇಕು. ತುಂಬ ಹೆಲ್ತಿಯಾಗಿರುತ್ತೆ. ಹಾಗೆ ನಮ್ಮ ದೇಹದಲ್ಲಿರುವಂಥ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ, ದೇಹ ಹೊಟ್ಟೆ ಸುತ್ತ ಇರುವಂಥ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ. ನಮ್ಮಲ್ಲಿರೋ ವೆಯ್ಟ್ ಲಾಸ್ ಪೌಡರ್ ತಗೊಳ್ತಾ ಇರೋದ್ರಿಂದ ಈ ಒಂದು ಡಿಟಾಕ್ಸ್ ಡ್ರಿಂಕ್ ಅವ್ರಿಗೆ ಭಾಳ ಅಂದರೆ ಭಾಳ ಅನುಕೂಲ ಮಾಡಿಕೊಡ್ತಾ ಇದೆ. ಹಾಗೆ ಹೈ ಪ್ರೋಟೀನ್ ತೊಗೊಳೋದ್ರಿಂದನೂ ಅವ್ರಿಗೆ ಡಯಟ್ ಚಾರ್ಟ್ನ ಮೇಂಟೈನ್ ಮಾಡೋಕ್ಕೂ ಕೂಡ ತುಂಬ ಅನುಕೂಲ ಮಾಡಿಕೊಡ್ತಾ ಇದೆ. ವಾರದಲ್ಲಿ ಐದರಿಂದ ಮೂರು ಕೆ ಜಿ ಸಣ್ಣ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ನಾನು ಇಲ್ಲಿ ಜೀರಿಗೆನ ಕೆಂಪಾಗಂಗೆ ಹುರ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಸೋಂಪು ಕೂಡ ಹಾಕೊತಾ ಇದ್ದೀನಿ. ಸೋಂಪು ಮತ್ತು ಜೀರಿಗೆನ ಹಾಕೊಳ್ಳೋದ್ರಿಂದ ಡೈಜೆಷನ್ ಪವರ್ ತುಂಬ ಚೆನ್ನಾಗಿದ್ದು ನಮಗೆ ಚೆನ್ನಾಗಿ ಡೈಜೆಷನ್ ಆಗಿ ಆರಾಮ್ಸೆಯಾಗಿ ಹೊಟ್ಟೆಲಿರುವಂಥ ಬೊಜ್ಜೆಲ್ಲ ಕರಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಡ್ರಿಂಕ್ನ ನೀವು ಖಾಲಿ ಹೊಟ್ಟೆಲಿ ಇಲ್ಲ ಬೆಳಗಿನ ಟೈಮ್ ಆದರೂ ತೊಗೊಬೋದು. ಕೆಲವು ಸಲ ನಮಗೆ ಡೈಜೆಷನ್ ಆಗಿಲ್ಲ ಅಂತ ಅಂದ್ರೂ ಕೂಡ ತೊಗೊಬೋದು. ವಾರದಲ್ಲಿ ಒಂದು ಮೂರು ಸಲ ತೊಗೊಬೋದು, ಇಲ್ಲ ನಾವು ಡೈಲಿ ತೊಗೊತೀವಿ ಅಂದ್ರೂ ತೊಗೊಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನಾನು ಇಲ್ಲಿ ವಾದಕ್ಕಿ ಕೂಡ ಹಾಕೊತಾ ಇದ್ದೀನಿ. ವಾದಕ್ಕಿ ಅಂತಂದರೆ ಅಜ್ವಾಯಿನ್ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಅಜ್ವಾಯಿನ್ ಅಂತ ನಾನು ಆ್ಯಡ್ ಮಾಡ್ತಿರೋದು ಅಂತ ಅಂದರೆ ನುಗ್ಗೆಕಾಯಿ ಸೊಪ್ಪು ಅಂತಾನೆ ಹೇಳ್ಬೋದು. ನುಗ್ಗೆಕಾಯಿ ಸೊಪ್ಪು ಹಾಕೊಳ್ಳೋದ್ರಿಂದ ಬೇಗ ವೆಯ್ಟ್ ಲಾಸ್ ಕಮ್ಮಿ ಆಗುತ್ತೆ ಅಂತ ಆ ಒಂದು ಪೌಡರ್ನ ಕೂಡ ನಾನು ಇದಕ್ಕೆ ಹಾಕೊತಾ ಇದ್ದೀನಿ. ಅಂದರೆ ತಾಜವಾಗಿರೋ ನುಗ್ಗೆಕಾಯಿ ಸೊಪ್ಪನ್ನ ತೊಗೊಂಬಂದು ನೀಟಾಗಿ ಒಣಗಿಸಿ ಆ ನಂತರ ಹಾಕೊಬೇಕು. ಇನ್ನು ಇದಕ್ಕೆ ನಾನು ಧನ್ಯನೂ ಕೂಡ ಹಾಕೊತಾ ಇದ್ದೀನಿ. ವಾದಕ್ಕಿ, ಜೀರಿಗೆ, ಸೊಂಪು, ಧನ್ಯ ಇಷ್ಟನ್ನು ಕೂಡ ಚೆನ್ನಾಗಿ ನಾವು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಇವೆಲ್ಲ ನಮಗೆ ಭಾಳ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೆ ಭಾಳ ಅನುಕೂಲ ಮಾಡಿಕೊಡುತ್ತೆ. ಸುಮ್ಮನೆ ಬೇಡದೇ ಇರೋವಂಥ ಕೆಮಿಕಲ್ ಇರೋವಂಥ ಪದಾರ್ಥ ತೊಗೊಂಡು ಸುಮ್ಮನೆ ವೆಯ್ಟ್ ಲಾಸ್.
ನ್ಯಾಚುರಲ್ ಆಗಿ ಮನೇಲೆ ಈ ರೀತಿ ಪದಾರ್ಥದಲ್ಲಿ ನಾವು ಒಂದು ಡಿಟಾಕ್ಸ್ ಪೌಡರ್ನ ತಗೊಂಡು ಹೊಟ್ಟೆ ಬೊಜ್ಜನ್ನು ಕರಗಿಸಿದ್ರೆ ನಿಜವಾಗ್ಲೂ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಥೈಸ್ ಆಗಿರ್ಬೋದು, ಹಾಗೆ ಡಬಲ್ ಚಿನ್ ಆಗಿರ್ಬೋದು, ಕೊಲೆಸ್ಟ್ರಾಲ್ ಆಗಿರ್ಬೋದು, ಅಸಿಡಿಟಿ ಆಗಿರ್ಬೋದು, ಬ್ಲಡ್ ಪ್ಯೂರಿಫೈ ಆಗಿರ್ಬೋದು, ಈ ಒಂದು ಡ್ರಿಂಕಲ್ಲಿ ಆ ಒಂದು ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಡ್ರಿಂಕ್ನ ನಾವು ಬಾಣಂತಿಯರು ತೊಗೊಳಂಗಿಲ್ಲ, ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋರು ತೊಗೊಳಂಗಿಲ್ಲ. ಯಾಕೆ ಅಂತಂದರೆ ಇದು ತುಂಬ ಎಕ್ಸಸ್ ಆಫ್ ಹೀಟ್ ಇರುತ್ತೆ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ, ಆದಷ್ಟು ಮಜ್ಜಿಗೆ ಮತ್ತು ಎಳ್ನೀರು, ಚಿಯಾ ಸೀಡ್ಸ್ ಮತ್ತು ಬಾದಾಮ್ ಗೊಂಡನ್ನು ತೊಗೊಳೋದ್ರಿಂದ ನಮಗೆ ತುಂಬ ತಂಪಾಗುತ್ತೆ ಅಂತ. ನಾವು ಒಂದು ಪ್ರಾಡಕ್ಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅದರಿಂದ ಏನೇನಾಗುತ್ತೆ ಅಂತ ನಮ್ಗೆ.